ನಿರಾಶ್ರಿತರಿಗೆ ಆಶ್ರಯ ಕಲ್ಪಿಸುವವರೆಗೆ ಹೋರಾಟ, CITU ಗುನ್ನಳ್ಳಿ ರಾಘವೇಂದ್ರ ಸ್ಪಷ್ಟನೆ. ನಿರಾಶ್ರಿತರಿಗೆ ಆಶ್ರಯ ಕಲ್ಪಿಸುವ ತನಕ CITU ಸಂಘಟನೆಯ ಹೋರಾಟ ನಿಲ್ಲದು ಎಂದು CITU ಜಿಲ್ಲಾಧ್ಯಕ್ಷರು ಹಾಗೂ ಎಸ್ಡಿಎಂಸಿ ಸಮನ್ವಯ ಸಮಿತಿ ರಾಜ್ಯ ಮುಖಂಡರು ಆದ ಗುನ್ನಳ್ಳಿ ರಾಘವೇಂದ್ರ ಸ್ಪಷ್ಟಪಡಿಸಿದ್ದಾರೆ. ಅವರು ಅಕ್ಟೋಬರ್ 28ರಂದು ಪಟ್ಟಣದ ತಮ್ಮ CITU ಕಚೇರಿಯಲ್ಲಿ ಮಾತನಾಡಿದರು. ಆಶ್ರಯ ಯೋಜನೆಯಡಿ ಪಂಚಾಯಿತಿ ವತಿಯಿಂದ ಆಯ್ಕೆ ಮಾಡಿರುವ ವಸತಿ ಹಂಚಿಕೆ ಫಲಾನುಭವಿಗಳ ಆಯ್ಕೆ ಪಟ್ಟಿಯಲ್ಲಿ 60%ರಷ್ಟು ಅನರ್ಹರಿಗೆ ಮಣೆ ಹಾಕಿರುವುದು ಖಚಿತವಾಗಿದ್ದು, ಭಾರೀ ಅವ್ಯವಹಾರ ಜರುಗಿರುವುದು ಮೇಲ್ನೋಟಕ್ಕೆ ಸಾಬೀತಾಗಿದೆ. ಕಾರಣ ಅನರ್ಹರನ್ನ ಪಟ್ಟಿಯಿಂದ ಕೈಬಿಟ್ಟು ಅರ್ಹ ನಿರಾಶ್ರಿತರಿಗೆ ವಸತಿ ಸೌಕರ್ಯ ಕಲ್ಪಿಸುವ ಕೋರಿ CITU ಸಂಘಟನೆ ನೇತೃತ್ವದಲ್ಲಿ ತಾವು ಧಾರವಾಡ ಉಚ್ಚ ನ್ಯಾಯಾಲಯದಲ್ಲಿ ವಸತಿ ಹಂಚಿಕೆ ಪ್ರಕ್ರಿಯೆಯನ್ನ ತಡೆಯುವಂತೆ ಕೋರಿ ಮನವಿ ಮಾಡಿದ್ದು, ಪ್ರಕರಣ ಸದ್ಯ ಕೋರ್ಟ್ನಲ್ಲಿ ಇದೆ. ನ್ಯಾಯಾಲಯವು ಪರಾಮರ್ಶಿಸಿದ್ದು, ಪ್ರಕರಣಕ್ಕೆ ಸಂಬಂಧಪಟ್ಟಂತೆ CITU ಸಂಘಟನೆ ಈಗಾಗಲೇ ಹಲವು ತಿಂಗಳ ಹಿಂದೆಯೇ ಪತ್ರಿಕಾಗೋಷ್ಠಿ ಮೂಲಕ ವಿಷಯವನ್ನು ಸಾರ್ವಜನಿಕಗೊಳಿಸಲಾಗಿದೆ.
ನಾವು ಹೋಗಿರ್ತಕ್ಕಂಥ ಕೋರ್ಟಿಗೆ ನ್ಯಾಯಯುತವಾದಂಥ ಬೇಡಿಕೆ ಇಟ್ಕೊಂಡು ಹೋಗಿವಿ ನಾವು, ಅನ್ಯಾಯಯುತವಾಗಿ ಹೋಗಿಲ್ಲ.
ಆದರೆ ಇತ್ತೀಚೆಗಷ್ಟೇ ಸಾರ್ವಜನಿಕ ವಲಯದಲ್ಲಿ ಸಂಘಟನೆಯ ಹೋರಾಟದ ಕುರಿತು ಇಲ್ಲ ಸಲ್ಲದ ಊಹಾಪೋಹಗಳನ್ನು ಯಾರೋ ಕಿಡಿಗೇಡಿಗಳು ಹರಿಬಿಡ್ತಾ ಇದ್ದಾರೆ ಮತ್ತು ಹೋರಾಟಗಾರರ ವಿರುದ್ಧ ನಿರಾಧಾರ ಸುಳ್ಳು ಆರೋಪಗಳನ್ನು ಮಾಡಿ ಹೋರಾಟಗಾರರನ್ನ ಹಾದಿ ತಪ್ಪಿಸುವ ಹಾಗೂ ಹೋರಾಟ ಹತ್ತಿಕ್ಕುವ ವಿಫಲ ಯತ್ನ ನಡೆದಿದೆ ಅಂತ ಅವರು ದೂರಿದ್ದಾರೆ.
ಕಡು ಬಡವರಿಗೆ ಮನೆ ಸಿಗಲಂತ ಹೋಗಿರೋದು ನಾವು. ನಾನು ಆಗಿರ್ಬೋದು, ರಾಘವೇಂದ್ರ ಸಾಹುಕಾರ ರಾಘವೇಂದ್ರ ಆಗಿರ್ಬೋದು, ತಿಪ್ಸಣ್ಣ ಆಗಿರ್ಬೋದು, ವಿಶ್ವೇಂದ್ರ ಆಗಿರ್ಬೋದು, ನಮ್ಮ ನಾಗರಾಜ್ ಆಗಿರ್ಬೋದು, ನಮ್ಮ ಸಲ್ಲೇಶ್ ಆಗಿರ್ಬೋದು, ಇವರೆಲ್ಲರೂ ಸಲಹೆ ತಗೊಂಡು ನಾವು ಕೋರ್ಟಿಗೆ ಹೋಗಿವಿ. ನಮ್ಮ ಸಂಘದ ಸಲಹೆ ತಗೊಂಡು ಆಮೇಲೆ ಆ ವಿಚಾರವನ್ನು ಇಟ್ಟುಕೊಂಡು ನಾವು ಕೋರ್ಟಿಗೆ ಹೋಗಿವಿನ. ನಮ್ಮ ವೈಯಕ್ತಿಕ ಬೆಳೆಕಾಳು ಬೇಯಿಸ್ಕೊಳಕ್ಕಂತೂ ಕೋರ್ಟಿಗೆ ಹೋಗಿಲ್ಲ. ಕಡು ಬಡವರಿಗೆ ಸಿಗಬೇಕನ್ನೋದೇ ನಮ್ಮ ಸಂಘಟನೆ ರೂಪುರೇಷೆಗಳಿರ್ತವೆ. ನಿಜವಾಗಲೂ ಇದು ನಮ್ಮ ಸಂಘಟನೆ ಉದ್ದೇಶ ಏನಪ್ಪಾ ಅಂದ್ರೆ ಕಡು ಬಡವರಿಗೆ ಮನೆಗಳು ಸಿಗಬೇಕನ್ನೋದೇ ನಮ್ಮ ಉದ್ದೇಶ, ಬೇರೆ ಉದ್ದೇಶನಿಲ್ಲ. ಈಗ ಬೇರೆ ವಿಚಾರಗಳು ಬಂದ್ಬಿಟ್ಟಾವ, ಮಧ್ಯಂತರ ವಿಚಾರಗಳು ಬಂದ್ಬಿಟ್ಟಾವ. ರಾಘವೇಂದ್ರ ಬುಕ್ ಆಗ್ಯಾನೆ, ರಾಘವೇಂದ್ರ ನಾವು ಚೆನ್ನಾಗದೀವಿ, ಶಾಸಕರ ಚೆನ್ನಾಗದಾನೆ, ಶಾಸಕರು ಏನೋ ಮಾಡಿಬಿಟ್ಟಾರೆ, ಆಮೇಲೆ ಎಲ್ಲ ನಮ್ಮ ಹತ್ರ ಚೆನ್ನಾಗಿರೋದಕ್ಕಾಗಿ ನಾವು ಅವರನ್ನ ಮನವೊಲಿಸಿ ಏನೋ ಒಂದು ರೀತಿಯಲ್ಲಿ ಕಮಿಟ್ಮೆಂಟ್ ಮಾಡ್ಕೊಂಡ್ಬಿಟ್ಟಿವಿ ಅಂತ. ಆ ಕಮಿಟ್ಮೆಂಟ್ ಸುಳ್ಳು. ಮಾಧ್ಯಮದ ಮೂಲಕ ಕಡುಬಡವರಿಗೆ ನಾನು ಹೇಳೋದಿಷ್ಟೇ, ಮಾಧ್ಯಮದ ಮೂಲಕ ಆ ಹೂವಪೋವ ರಾಘವೇಂದ್ರ ಬುಕ್ ಆಗೋದು ಸುಳ್ಳು. ತಂಬಲು ಬೇಕಾ, ತಂಬಳಿ ಮುದ್ದಿ ಬೇಕಾ? ತಂಬಳು ಬೇಡ ಸ್ವಾಮಿ, ತಂಬುಳಿ ಮುದ್ದಿ ಬೇಕು ನಮಗೆ, ತಂಬಲು ಬೇಡ. ನಾವು ತಂಬಲು ತಿನ್ನಂತ ಸಂಘ ನಮ್ದಲ್ಲ, ತಂಬುಳಿ ಮುದ್ದಿ ತಿನ್ನಂತ ಕಡಬಡತನ ಸಂಘ ನಮ್ದು. CITU ಸಂಘ ಅಂದ್ರೆ ಬಡವರಿಗಾಗಿ, ದಲಿತರಿಗಾಗಿ ಮತ್ತು ಅಂಗವಿಕಲರಿಗೆ, ನಾನು ಅವಾಗಲೇ ಹೇಳಿದೆ, ವಿಧವೆಯರಿಗೆ, ದೇವದಾಸರಿಗೆ, ಇವರಿಗೆಲ್ಲರಿಗೂ ಫುಟ್ಪಾತ್ ವ್ಯಾಪಾರ ಮಾಡೋರಿಗೆ, ಅಲೆಮಾರಿ ಜನಾಂಗಕ್ಕೆ, ಕಡು ಬಡವರಿಗೆ ಮನೆ ಸಿಗಲಿಲ್ಲ ಅಂದು ನಾವು ಕೋರ್ಟಿಗೆ ಹೋಗಿದ್ದೇವೆ. ಈ ಏನು ತಾಲೂಕು ಆಡಳಿತ ಇವಾಗ ಏನು ಒಂಟತಲ ಪಟ್ಟ ಕೊಡ್ಬೇಕಂತ, ಆ ಪಟ್ಟವನ್ನ ಇಮಿಡಿಯೇಟ್ಲಿ ರದ್ದು ಮಾಡಬೇಕು. ಕೋರ್ಟ್ ಇತ್ಯರ್ಥ ಆದ ಮೇಲೆ ನೀವು ಪಟ್ಟವನ್ನ ವಿತರಣೆ ಮಾಡಬೇಕಂತೇಳಿ ಮಾಧ್ಯಮದ ಮೂಲಕ ನಮ್ಮ ತಾಲೂಕು ಆಡಳಿತಕ್ಕೆ ನಾನು ನಿಮ್ಮ ಮೂಲಕ ಗಮನಕ್ಕೆ ತರುತ್ತಿದ್ದೇನೆ.